ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಸ್ಟಿಚ್ ಮಾಡಿರುವಂಥ ಕೆಲವು ಬ್ಲೌಸಸನ್ನು ತೋರಿಸ್ತಿದ್ದೀನಿ ನೋಡಿ. ಈ sari cotton with silk mix ಆಗಿರುವಂಥ ಸ್ಯಾರಿ, ತುಂಬ ಚೆನ್ನಾಗಿದೆ ಸ್ಯಾರಿ. ಈ ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಪೀಸು ನೋಡಿ ಇದು. ಈ ಬ್ಲೌಸನ್ನು ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದು ತೋರಿಸ್ತಿದ್ದೀನಿ. ಸ್ಕ್ವೇರ್ ನೆಕ್ ಕೊಟ್ಟಿದ್ದೀನಿ, ಹಾಗೆಯೇ ಬಾರ್ಡರ್ ಹಾಕಿದ್ದೀನಿ. 1 ಇಂಚ್ ಅಗಲ ಬರುವ ರೀತಿ ಬಾರ್ಡರ್ನ ಕಟ್ ಮಾಡಿ ಹಾಕಿದ್ದೀನಿ. ಸ್ಲೀವ್ಸ್ಗೆ ಬಾರ್ಡರ್ ಕೊಟ್ಟು ಸ್ಲೀವ್ಸನ್ನು ಸ್ಟಿಚ್ ಮಾಡಿದ್ದೀನಿ ನೋಡಿ. ಸ್ಲೀವ್ಸ್ ಲೆಂತು ಒಂದು 8.5 ಇಂಚ್ ಇದೆ ಇವ್ರದ್ದು. ಸ್ಲೀವ್ಸ್ಗೆ ಇನ್ನೂ ಅಗಲ ಬಾರ್ಡರ್ ಬಂದಿತ್ತು, ನಾನು ಅಷ್ಟೊಂದು ಅಗಲ ಬೇಡ ಅಂದ್ಬಿಟ್ಟು ಅರ್ಧ ಬಾರ್ಡರನ್ನು ತಗೊಂಡು ಸ್ಟಿಚ್ ಮಾಡಿದ್ದೀನಿ. ಈ ಸ್ಯಾರಿಗೆ ಮತ್ತು ನೋಡಿ ಪರ್ಪಲ್ ಕಲರ್ ಬ್ಲೌಸ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ಈ ಬ್ಲೌಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇದು ಇನ್ನೊಂದು ಸ್ಯಾರಿ, ಇದು ಅಳತೆ ಕೊಟ್ಟಿರೋವಂಥ ಬ್ಲೌಸು, ಹ್ಯಾಂಡ್ ವರ್ಕ್ ಬ್ಲೌಸು. ಇದು ನಾನು ಸ್ಟಿಚ್ ಮಾಡಿಕೊಟ್ಟಂಥ ಬ್ಲೌಸೇನೆ, ಅವರು ಅಳತೆಗೆ ತೊಗೊಂಬಂದು ಕೊಟ್ಟಿದ್ದರು. ಆ ಅಳತೆ ಬ್ಲೌಸ್ಗೆ ನಾನೀಗ ಸ್ಟಿಚ್ ಮಾಡಿರುವಂಥ ಬ್ಲೌಸ್ ಇದು. ಸಿಂಪಲ್ಲಾಗಿ ರೌಂಡ್ ನೆಕ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಸ್ಯಾರಿ ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ. ಬ್ಲೌಸ್ ಪೀಸು ನೋಡಿ ಗೋಲ್ಡನ್ನು ಲೈನ್ಸ್ ಥರ ಬಂದಿದೆ. ಲೆಂತಿ ಸ್ಲೀವೇ ಬೇಕು ಅಂದಿದ್ರು, ಹಾಗಾಗಿ ಸ್ವಲ್ಪ ಲೆಂತಾಗೆ ಸ್ಲೀವ್ ಇಟ್ಟಿದ್ದೀನಿ. ಗೋಲ್ಡನ್ ಕಲರ್ ಲೈನ್ಸ್ ಬಂದಿದ್ದರಿಂದ ನಾನು ಗೋಲ್ಡನ್ ಕಲರ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ ಈ ಬ್ಲೌಸನ್ನು. ಇವರು ತುಂಬ ಡಿಸೈನ್ಸ್ ಎಲ್ಲ ಬೇಡ ಅಂತ ಹೇಳಿದ್ರಿಂದ ಸಿಂಪಲ್ಲಾಗಿ ರೌಂಡ್ ನೆಕ್ ಇಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದರು, ಹಾಗಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಸ್ಯಾರಿ ತೋರಿಸ್ತಿದ್ದೀನಿ ನೋಡಿ, ಸ್ಯಾರಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಫೋಲ್ಡಿಂಗ್ ಎಲ್ಲ ಬಿಚ್ಚಿದ್ರೆ ಇದು ಸ್ಯಾರಿ ಫೋಲ್ಡ್ ಮಾಡೋದು ಕಷ್ಟ ಅಂತ ಬಿಚ್ತಾ ಇಲ್ಲ, ಹಾಗೆ ತೋರಿಸ್ತಿದ್ದೀನಿ ನೋಡಿ. ಬಾರ್ಡರಲ್ಲಿ ಲೀಫ್ ಡಿಸೈನ್ಸ್ ಬಂದಿದೆ. ಸ್ಯಾರಿ ಫುಲ್ಲು ಗೋಲ್ಡನ್ನು ಸ್ಟ್ರೈಪ್ಸ್ ರೀತಿ ಬಂದಿದೆ ಲೈನ್ಸು. ಗೋಲ್ಡ್ ಕಲರು ಹಾಗೆ ಸಿಲ್ವರ್ ಕಲರೂ ಇದೆ ಕಾಂಬಿನೇಷನ್ನು ಈ ಸ್ಯಾರಿನಲ್ಲಿ. ತುಂಬ ಚೆನ್ನಾಗಿದೆ ಸ್ಯಾರಿ, ಕಾಸ್ಟ್ಲಿ ಸ್ಯಾರಿನೇ, ತುಂಬ ಚೆನ್ನಾಗಿದೆ ಇದು. ಇದು ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸನ್ನು ಹೇಗಿದೆ ಅಂತ ಹೇಳಿ. ಮತ್ತು ನೆಕ್ಸ್ಟು ನಾನು ಸ್ಟಿಚ್ ಮಾಡಿರುವಂಥ ಕೆಲವು ಬ್ಲೌಸಸ್ಸು. ಈ ಬ್ಲೌಸಸ್ಸು ಎಲ್ಲ ಒಂದೇ ಕಸ್ಟಮರ್ದು. ಇವರು ಅಷ್ಟೇ ರೌಂಡ್ ನೆಕ್ ಮಾತ್ರನೇ ಹಾಕ್ತಾರೆ, ಬೇರೆ ನೆಕ್ ಡಿಸೈನ್ ಎಲ್ಲ ಹಾಕ್ಕೊಳ್ಳಲ್ಲ. ಹಾಗಾಗಿ ಮೂರು ಬ್ಲೌಸಸ್ಗೂ ನಾನು ರೌಂಡ್ ನೆಕ್ಕನ್ನೇ ಸ್ಟಿಚ್ ಮಾಡಿದ್ದೀನಿ. ಥ್ರೆಡ್ ಪೈಪಿಂಗ್ ಯೂಸ್ ಮಾಡಿದ್ದೀನಿ ಈ ಬ್ಲೌಸ್ಗಳಿಗೆ. ಈ ಬ್ಲೌಸ್ ಪೀಸಲ್ಲಿ ಗೋಲ್ಡ್ ಕಲರು ಬುಟ್ಟಾಸ್ ಬಂದಿದೆ ನೋಡಿ. ಬುಟ್ಟಾಸ್ಗೆ ಮ್ಯಾಚ್ ಆಗುವಂಥ ಪೈಪಿಂಗ್ ಕ್ಲಾತನ್ನು ತಗೊಂಡಿದ್ದೀನಿ. ಬ್ಯಾಕ್ ಬಾಟಮ್ಗೂ ಮತ್ತು ಸ್ಲೀವ್ಸ್ಗೂ ಥ್ರೆಡ್ ಪೈಪಿಂಗನ್ನೇ ಮಾಡಿದ್ದೀನಿ. ನೆಕ್ಕಿಗೂ ಥ್ರೆಡ್ ಪೈಪಿಂಗೇ ಕೊಟ್ಟಿದ್ದೀನಿ.
ಬ್ಲೌಸು ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಇದೂ ಸ್ಯಾರಿ ಸ್ವಲ್ಪ ಕಾಸ್ಟ್ಲಿ ಸ್ಯಾರಿನೇ. ಈಗ ಇದು ಇನ್ನೊಂದು ಬ್ಲೌಸ್ ನೋಡಿ. ಈ ಬ್ಲೌಸು ನೋಡಿ, ಡಾರ್ಕ್ ಯೆಲ್ಲೋಗೆ ಬ್ಲೂ ಕಲರ್ ಕಾಂಬಿನೇಷನ್ ಬಂದಿರೋದ್ರಿಂದ ಈ ಬ್ಲೌಸ್ಗೆ ಬ್ಲೂ ಕಲರ್ ಬಾರ್ಡರ್ ಇದೆಯಲ್ವ, ಆ ಕ್ಲಾತ್ ತೊಗೊಂಡು ನಾನು ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ. ರೌಂಡಾಗಿ ನೀಟಾಗಿ ಬಂದಿದೆ ಪೈಪಿಂಗು. ಈ ಬ್ಲೌಸ್ ಪೀಸು ಅಷ್ಟೇ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದೆ. ಸ್ಟಿಚ್ ಆದಮೇಲೆ ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ. ಫ್ರಂಟ್ಗೂ ಥ್ರೆಡ್ ಪೈಪಿಂಗನ್ನೇ ಮಾಡಿದ್ದೀನಿ. ಈ ಬ್ಲೌಸ್ ಪೀಸಲ್ಲಿ ಫ್ಲವರ್ಸ್ ಇರೋದ್ರಿಂದ ಬ್ಲೌಸ್ ಲುಕ್ಕು ತುಂಬ ಚೆನ್ನಾಗಿದೆ. ಈ blue and yellow colour combination ಅಷ್ಟೇ ಹೈಲೈಟಾಗಿದೆ. ಇದು ಇನ್ನೊಂದು ಬ್ಲೌಸು, ಇದೇ ಕಸ್ಟಮರ್ದು. ಇದು ಸಿಂಪಲ್ ಸ್ಯಾರಿ, ಇದು ಸಿಂಪಲ್ ಸ್ಯಾರಿ ಬ್ಲೌಸು. ಈ ರೀತಿ ಬಂದಿತ್ತು ಬ್ಲೌಸ್ ಪೀಸು. ಈ ಬ್ಲೌಸಲ್ಲಿ ರೆಡ್ ಡಿಸೈನ್ ಇರೋದ್ರಿಂದ ನಾನು ರೆಡ್ ಕಲರ್ ಪೈಪಿಂಗನ್ನು ಕೊಟ್ಟಿದ್ದೀನಿ ಈ ಬ್ಲೌಸ್ಗೆ. ಸ್ಲೀವ್ಸ್ಗೂ ಹಾಗೆ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ರೆಡ್ ಕಲರ್ ತೊಗೊಂಡಿದ್ದೀನಿ. ಈ ಬ್ಲೌಸ್ ಪೀಸು ವೀಡಿಯೋಗಿಂತ ಡೈರೆಕ್ಟ್ ನೋಡಿದ್ರೆ ಚೆನ್ನಾಗಿ ಕಾಣ್ತಿದೆ. ಈ ಬ್ಲೌಸು ಸ್ಮೂತಾಗಿದೆ, ಕ್ಲಾತು ಚೆನ್ನಾಗಿ ಕಾಣ್ತಿದೆ ನೋಡಿ. ಫ್ರಂಟ್ಗೂ ಥ್ರೆಡ್ ಪೈಪಿಂಗನ್ನೇ ಕೊಟ್ಟಿದ್ದೀನಿ. ಈ ಮೂರು ಬ್ಲೌಸಲ್ಲೂ ಯಾವುದು ಇಷ್ಟ ಆಯಿತು ನಿಮಗೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈಗ ನಾನು ಸ್ಟಿಚ್ ಮಾಡ್ತಾ ಇರೋ ಬ್ಲೌಸಸ್ಗೆಲ್ಲನೂ ಥ್ರೆಡ್ ಪೈಪಿಂಗೇ ಕೇಳ್ತಿದ್ದಾರೆ ಕಸ್ಟಮರು. ಹಾಗಾಗಿ ಥ್ರೆಡ್ ಪೈಪಿಂಗನ್ನೇ ಕೊಟ್ಟು ತುಂಬ ಬ್ಲೌಸಸ್ಸು ಸ್ಟಿಚ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟು ನೋಡಿ, ಇದೊಂದು ಡ್ರೆಸ್ಸು ಸ್ಟಿಚ್ ಮಾಡಿದ್ದೀನಿ, ಚೂಡಿದಾರು. ಇದು ಫ್ಯಾಬ್ರಿಕ್ ತುಂಬ ಸ್ಮೂತಾಗಿ ಚೆನ್ನಾಗಿದೆ ಕ್ಲಾತು. ನಾರ್ಮಲಾಗಿ ಸೈಡ್ ಓಪನ್ ಕೊಟ್ಟು 2 ಪೀಸು ಚೂಡಿದಾರು ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಮೆಟೀರಿಯಲ್ಸ್ ತೊಗೊಂಡು ಬಂದು ಆಗಾಗ ಸ್ಟಿಚ್ ಮಾಡಿಸ್ಕೊಳ್ತಿರ್ತಾರೆ ಕಸ್ಟಮರು. ರೆಡಿಮೇಡ್ ಟಾಪ್ಸು ಜಾಸ್ತಿ ಆದ್ರೂ ಈ ರೀತಿ ಮೆಟೀರಿಯಲ್ಸು ಬರುತ್ತೆ ಆಗಾಗ ಸ್ಟಿಚಿಂಗ್ಗೆ ನನ್ನ ಹತ್ರ. ಫ್ರಂಟ್ ನೆಕ್ ನೋಡಿ ಯಾವ ರೀತಿ ಕೊಟ್ಟಿದ್ದೀನಿ ಅಂದ್ಬಿಟ್ಟು ತೋರಿಸ್ತಿದ್ದೀನಿ. ಸ್ಕ್ವೇರ್ ನೆಕ್ ಕೊಟ್ಟು ಸ್ವಲ್ಪ ಸೈಡಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಕ್ಲಾತನ್ನು ಕೊಟ್ಟಿದ್ದೀನಿ. ಫ್ರಂಟ್ಗೆ ಇದು ಬಾರ್ಡರ್ ಬಂದಿತ್ತು ವಿತ್ ಬಟನ್ ಥರ. ಅದು ಸೇಮ್ ಕಲರ್ ಬಂದಿರೋದ್ರಿಂದ ಚೂಡಿದಾರಲ್ಲಿ ನಿಮಗೆ ಕಾಣ್ತಿಲ್ಲ, ಆದರೆ ನೋಡೋಕ್ಕೆ ರಿಯಲಾಗಿ ಚೆನ್ನಾಗಿ ಕಾಣ್ತಿದೆ. ಬ್ಯಾಕ್ ಸೈಡು ರೌಂಡ್ ನೆಕ್ ಕೊಟ್ಟಿದ್ದೀನಿ, ಸ್ವಲ್ಪ ಡೀಪ್ ಕೊಟ್ಟಿದ್ದೀನಿ. ರೌಂಡ್ ನೆಕ್ ಕೊಟ್ಟು ಥ್ರೆಡ್ ಕೊಟ್ಟಿದ್ದೀನಿ ಕಟ್ಟೋದಕ್ಕೆ ಬ್ಯಾಕ್ ಸೈಡು. ಹಾಗೆಯೇ ಸ್ಲೀವ್ಸ್ಗೆ ಬಾರ್ಡರ್ ಬಂದಿತ್ತು ಫ್ಯಾಬ್ರಿಕಲ್ಲೇ, ಆ ಬಾರ್ಡರ್ ಹಾಕ್ಬಿಟ್ಟು ಸ್ಲೀವ್ಸ್ ಕೊಟ್ಟಿದ್ದೀನಿ. 3/4 ಸ್ಲೀವ್ಸ್ ಕೊಟ್ಟಿದ್ದೀನಿ ಈ ಚೂಡಿದಾರ್ಗೆ. ಈ ರೀತಿ ಮೆಟೀರಿಯಲಲ್ಲಿ ಸ್ಟಿಚ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸ್ವಲ್ಪ ಕ್ಲಾಸಾಗಿ ಕಾಣುತ್ತೆ, ಚೆನ್ನಾಗಿರುತ್ತೆ. ಟಾಪ್ಸು ಬೇರೆ ಲುಕ್ ಆದರೆ ಇದು ಫ್ಯಾಬ್ರಿಕ್ ತೊಗೊಂಡು ಸ್ಟಿಚ್ ಮಾಡಿಸ್ಕೊಳ್ಳೋದೇ ಬೇರೆ ಲುಕ್ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ. ಟಾಪು ಆ ರೀತಿ ಸ್ಟಿಚ್ ಮಾಡಿದಾದಮೇಲೆ ಪ್ಯಾಂಟು ನಾನು ನಾರ್ಮಲ್ ಪ್ಯಾಂಟು ಸ್ಟಿಚ್ ಮಾಡಿದ್ದೀನಿ. ಫ್ರಂಟ್ ಆ್ಯಂಡ್ ಬ್ಯಾಕು ಫ್ರಿಲ್ಸ್ ಕೊಟ್ಟಿದ್ದೀನಿ. ಸ್ವಲ್ಪ ಲೂಸಾಗಿ ಪ್ಯಾಂಟನ್ನು ಸ್ಟಿಚ್ ಮಾಡಿದ್ದೀನಿ.
ಇದು ಕಾಟನ್ ಕ್ಲಾತ್ ಆಗಿರೋದ್ರಿಂದ ಸ್ವಲ್ಪ ವಾಶ್ ಮಾಡಬೇಕಾದ್ರೆ ಸ್ವಲ್ಪ ಟೈಟ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಪ್ಯಾಂಟ್ ಲೂಸಾಗೆ ಮಾಡಿದ್ದೀನಿ. ದುಪ್ಪಟನೂ ಅಷ್ಟೇ ನೋಡಿ, ಚೆನ್ನಾಗಿ ಬಂದಿದೆ. ನೆಕ್ಸ್ಟು ಇದು ಬೇರೆ ಕಸ್ಟಮರ್ ಬ್ಲೌಸಸ್ಸು ನೋಡಿ. ಇದು dark blue colour blouse piece. ಇದಕ್ಕೆ ಬಾರ್ಡರು ಜರಿ ಬಾರ್ಡರ್ ಬಂದಿದೆ, ಗೋಲ್ಡ್ ಕಲರ್ ಜರಿ ಬಾರ್ಡರ್ ಬಂದಿದೆ. ನಾನು ಗೋಲ್ಡ್ ಕಲರು ಪೈಪಿಂಗ್ ಥ್ರೆಡನ್ನು ತಗೊಂಡು ರೌಂಡ್ ನೆಕ್ಗೆ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಬ್ಯಾಕ್ ಸೈಡು ಬಾಟಮಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಇದು ಬ್ಲೌಸ್ ಪೀಸಲ್ಲಿ ನೋಡಿ ಡಿಸೈನೂ ಗೋಲ್ಡ್ ಕಲರ್ ಬಂದಿದೆ. ಇದು ಸ್ವಲ್ಪ ಬಾರ್ಡರ್ ಹೆವಿಯಾಗಿತ್ತು, ಅದಕ್ಕೋಸ್ಕರ ನಾನು ಸ್ಲೀವ್ಸ್ಗೆ ಬಾರ್ಡರ್ ಕೊಟ್ಟಿದ್ದೀನಿ. ಫ್ರಂಟ್ಗೂ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಥ್ರೆಡ್ ಪೈಪಿಂಗ್ ನೀಟಾಗಿ ಕಾಣ್ತಿದೆ ನೋಡಿ. ಈ ಬ್ಲೌಸು ಸ್ಟಿಚ್ ಆದಮೇಲೆ ಲುಕ್ಕು ತುಂಬ ಚೆನ್ನಾಗಿದೆ. ಸ್ಲೀವ್ಸ್ಗೂ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಇವರು ತುಂಬ ಲಾಂಗ್ ಹೊಲ್ಸ್ಕೊಳ್ಳಲ್ಲ ಸ್ಲೀವ್ಸು, ಮೀಡಿಯಮ್ ಸೈಜಲ್ಲಿ ಸ್ಟಿಚ್ ಮಾಡಿಸ್ಕೋತಾರೆ. ಸ್ಲೀವ್ಸು ನೋಡಿ ಪೈಪಿಂಗ್ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಿದೆ ಸ್ಲೀವ್ಸ್. ಓವರಾಲ್ ಬ್ಲೌಸು ತುಂಬ ಚೆನ್ನಾಗಿ ಬಂದಿದೆ. ಥ್ರೆಡ್ ಪೈಪಿಂಗ್ ಕೊಟ್ಟು ಸಿಂಪಲಾಗಿ ಸ್ಟಿಚ್ ಮಾಡಿರೋದ್ರಿಂದ ಚೆನ್ನಾಗಿ ಬಂದಿದೆ. ಇದು ಇನ್ನೊಂದು ಗೋಲ್ಡ್ ಕಲರ್ ಸ್ಯಾರಿ. ಈ ಸ್ಯಾರಿಗೆ ಸಿಲ್ವರ್ ಕಲರು ಚಮ್ಕೀಸ್ ಬಂದಿದೆ. ಈ ಚಮ್ಕಿ ಇರೋದನ್ನು ನಾನು ಸ್ಲೀವ್ಸ್ಗೆ ಹಾಕ್ಕೊಂಡು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ಗೆ ಗೋಲ್ಡ್ ಕಲರು ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ರೌಂಡ್ ನೆಕ್ ಕೊಟ್ಟಿದ್ದೀನಿ ನೋಡಿ, ನೀಟಾಗಿ ಬಂದಿದೆ ರೌಂಡ್ ನೆಕ್ಕು. ಈ ಕಸ್ಟಮರು ಅಷ್ಟೇ ಎಲ್ಲ ಬ್ಲೌಸಸ್ಗೂ ರೌಂಡ್ ನೆಕ್ಕೆ ಸ್ಟಿಚ್ ಮಾಡಿಸ್ಕೊಳ್ತಾರೆ. ಹಾಗಾಗಿ ಇವ್ರದ್ದು ಇನ್ನೂ ಬ್ಲೌಸಸ್ ಇದ್ದಾವೆ, ಎಲ್ಲದಕ್ಕೂ ನಾನು ರೌಂಡ್ ನೆಕ್ಕೆ ಸ್ಟಿಚ್ ಮಾಡಿದ್ದೀನಿ. ಫ್ರಂಟ್ಗೂ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ ನೋಡಿ ಗೋಲ್ಡ್ ಕಲರಲ್ಲಿ. ಇವ್ರಿಗೆ ಸ್ಯಾರಿಯಲ್ಲಿ ಬಂದಿರುವಂಥ ಬ್ಲೌಸ್ ಪೀಸು ಸಾಕಾಗಲ್ಲ, ನಾನು ಅಡ್ಜಸ್ಟ್ ಮಾಡಿನೇ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಎಲ್ಲ ಬ್ಲೌಸಸ್ಸು ಸ್ಯಾರಿ ಪೀಸಲ್ಲೇ ಬಂದಿರುವಂಥ ಬ್ಲೌಸ್ ಪೀಸಲ್ಲೇ ನಾನು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಬ್ಲೌಸ್ ನೋಡಿ, ಇದು ಅಷ್ಟೇ ಗೋಲ್ಡ್ ಕಲರ್ ಕ್ಲಾತು ತುಂಬ ಸ್ಮೂತಾಗಿದೆ, ಬ್ಲೌಸು ಚೆನ್ನಾಗಿ ಬಂದಿದೆ ಸ್ಮೂತಾಗಿ. ಈ ಬ್ಲೌಸಸ್ಸನ್ನು ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈ ಎಲ್ಲ ಬ್ಲೌಸಸ್ಗಳಿಗೂ ಸ್ಯಾರಿ ಜಿಗ್ಜಾಗ್ ಆ್ಯಂಡ್ ಫಾಲ್ ಮಾಡಿ ರೆಡಿಯಾಗಿದೆ. ಈ ಕಸ್ಟಮರ್ದು ಇನ್ನೂ ಎರಡು ಬ್ಲೌಸ್ ಇದೆ. ಈ ಗ್ರೀನ್ ಬ್ಲೌಸು ಬೇರೆ ಕಸ್ಟಮರ್ದು. ಈ ಗ್ರೀನ್ ಬ್ಲೌಸ್ಗೂ ನಾನು ರೆಡ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ ನೋಡಿ, ಡಾರ್ಕ್ ರೆಡ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ, ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಈ ಕಸ್ಟಮರು ರೌಂಡ್ ನೆಕ್ಕು ಕೊಡಿ ಅಂತಲೇ ಹೇಳಿದರು, ಹಾಗಾಗಿ ಈ ಬ್ಲೌಸ್ಗೆ ರೌಂಡ್ ನೆಕ್ ಕೊಟ್ಟಿದ್ದೀನಿ. ಪೈಪಿಂಗ್ ಯಾವ ರೀತಿ ಬಂದಿದೆ ನೋಡಿ, ನೀಟಾಗಿ ಬಂದಿದೆ. ಫ್ರಂಟ್ಗೂ ರೌಂಡ್ ನೆಕ್ಕು. ಈ ಗ್ರೀನ್ ಕಲರ್ ಬ್ಲೌಸ್ ಮೇಲೆ ರೆಡ್ ಕಲರ್ ಥ್ರೆಡ್ ಪೈಪಿಂಗು ತುಂಬ ಚೆನ್ನಾಗಿ ಕಾಣ್ತಿದೆ. ಹಾಗೆಯೇ ಈ ಎರಡು ಬ್ಲೌಸು, ನಾನು gold colour blouse, blue colour blouse ತೋರಿಸಿದ್ನಲ್ಲ, ಆ ಕಸ್ಟಮರ್ದು ಈ ಎರಡು ಬ್ಲೌಸು. ಈ ಬ್ಲೌಸ್ ಪೀಸ್ಗೆ ಗೋಲ್ಡ್ ಕಲರ್ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ ನೋಡಿ.
ಈ ವೀಕ್ ಫುಲ್ಲು ನಾನು ಥ್ರೆಡ್ ಪೈಪಿಂಗ್ ಬ್ಲೌಸಸನ್ನೇ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ ಪೀಸು ಅಷ್ಟೇ ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ. ಸಿಂಪಲ್ ಸ್ಯಾರಿ ಸಿಂಪಲ್ ಬ್ಲೌಸ್ ಆದ್ರೂ ಲುಕ್ ತುಂಬ ಚೆನ್ನಾಗಿದೆ. ಹಾಫ್ ಸ್ಲೀವೇ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಫ್ರಂಟ್ಗೂ ಅಷ್ಟೇ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ ನೋಡಿ ಗೋಲ್ಡ್ ಕಲರಲ್ಲಿ. ಇವರು ನನ್ನ ಪರ್ಮನೆಂಟ್ ಕಸ್ಟಮರೇ. ಇವ್ರಿಗೆ ಆಗಾಗ ತುಂಬ ಸ್ಯಾರೀಸು ಸ್ಟಿಚ್ ಮಾಡಿಕೊಡ್ತೀನಿ. ಈ ಬ್ಲೌಸ್ ಸ್ಯಾರಿ ಸಿಂಪಲ್ಲಾಗಿದೆ, ವೆಯ್ಟ್ಲೆಸ್ ಆಗಿ ಚೆನ್ನಾಗಿದೆ. ಈಗ ಇನ್ನೊಂದು ಈ ಗ್ರೀನ್ ಕಲರ್ ಬ್ಲೌಸ್ ನೋಡಿ. ಈ ಬ್ಲೌಸ್ಗೂ ಥ್ರೆಡ್ ಪೈಪಿಂಗನ್ನು ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ರೌಂಡ್ ನೆಕ್ಕು ಥ್ರೆಡ್ ಪೈಪಿಂಗು. ಬ್ಲೌಸಲ್ಲಿರುವಂಥ ಬುಟ್ಟ ಕಲರು ಪೈಪಿಂಗ್ ಕ್ಲಾತನ್ನು ನಾನು ಯೂಸ್ ಮಾಡಿದ್ದೀನಿ ನೋಡಿ. ರೌಂಡಾಗಿ ನೀಟಾಗಿ ಚೆನ್ನಾಗಿ ಕಾಣ್ತಿದೆ. ಇನ್ನು ಈ ಬ್ಲೌಸ್ಗೆ ಫ್ರಂಟ್ಗೂ ಅಷ್ಟೇ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ಗೋಲ್ಡ್ ಕಲರ್ ಥ್ರೆಡ್ ಪೈಪಿಂಗ್ ಕೊಟ್ಟಿರೋದ್ರಿಂದ ಬ್ಲೌಸ್ ಲುಕ್ಕೇ ಚೇಂಜ್ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಿದೆ. ಕ್ಲಾತು ಸ್ವಲ್ಪ ಶೈನಿಂಗ್ ಆಗಿದೆ, ಚೆನ್ನಾಗಿದೆ ಕ್ಲಾತು, ಬ್ಲೌಸ್ ಪೀಸ್ ಕ್ಲಾತು ಚೆನ್ನಾಗಿದೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ನಾನು ತೋರಿಸಿರುವಂಥ ಬ್ಲೌಸಸಲ್ಲಿ ಯಾವ ಬ್ಲೌಸು ನಿಮ್ಗೆ ಇಷ್ಟ ಆಗಿದೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching. Bye friends. Jai Shriram.